ಸಂಪತ್ತಿನ ನಿರ್ವಹಣೆ ಎಂದರೆ ಹಣ ಗಳಿಸುವುದು ಅಷ್ಟೇ ಅಲ್ಲ, ಮುಂದೊಂದು ಒಳ್ಳೆ ಆರ್ಥಿಕ ಅಪಾಯಗಳನ್ನು ತಪ್ಪಿಸುವುದರ ಕುರಿತು ಯೋಚಿಸಬೇಕಾಗ್ತದೆ. ಸಂಪತ್ತನ್ನು ನಿರ್ಮಿಸುವುದು ಹಾಗೂ ಅದನ್ನು ಸಂರಕ್ಷಿಸುವುದು, ಈ ಎರಡು ವಿಷಯಗಳ ಕಡೆಗೆ ಗಮನ ಹರಿಸುವುದು ಅತಿ ಮುಖ್ಯವಾಗಿದೆ. ಹೆಚ್ಚಾಗಿ ಮಧ್ಯಮ ವರ್ಗದವರು ಹಣ ಸಂಪಾದಿಸುವ ಸಮಯದಲ್ಲಿ ಸಾಮಾನ್ಯವಾಗಿ ಮಾಡುವ ಕೆಲವೊಂದು ತಪ್ಪುಗಳನ್ನು ಚರ್ಚಿಸೋಣ. ಈ ತಪ್ಪುಗಳು ನಮಗೂ ಮಾರ್ಗದರ್ಶಿಯಂತು ಈ ತಪ್ಪುಗಳು ನಮಗೂ ಕೂಡ ಮಾರ್ಗದರ್ಶಿಯಂತೆ. ಸಂಪಾದನೆ ಹಾಗೂ ಆರ್ಥಿಕತೆಯ ಸೃಷ್ಟಿಯ ಸಮಯದಲ್ಲಿ ನಾವು ಮಾಡುವ ದೋಷಗಳ ಬಗ್ಗೆ ತಿಳಿಸುತ್ತದೆ. ಇದರ ಬಗ್ಗೆ ನಾವು ಮೊದಲು ಅರಿತುಕೊಂಡ್ರೆ ಇಂತಹ ತಪ್ಪುಗಳನ್ನು ನಮ್ಮಿಂದ ಜರುಗುವುದನ್ನು ತಡೆಯಬಹುದು. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Uttar Karnataka News ಡಿಜಿಟಲ್. ನಾನು ಹನುಮಂತ್ ದೇಶ್ಮುಖ್. ಮೊಟ್ಟ ಮೊದಲನೇದು ಸಾಲದ ಹಣದ ಮೇಲೆ ಜೀವನ ನಡೆಸುವುದು. ಹಣ ಸಂಪಾದನೆಗೆ ಸಾಲವನ್ನ ಅವಲಂಬಿಸಿರುವುದು ಮನಿ ಟ್ರ್ಯಾಪ್ನಂತೆ ಕೆಲಸ ಮಾಡುತ್ತದೆ. ಸರಿಯಾದ ವ್ಯಾಪಾರ ಸಾಲಗಳು ಸಂಪತ್ತು ನಿರ್ಮಾಣಕ್ಕೆ ಸಹಕಾರ ನೀಡಿದ್ರೂ ಕೂಡ ಕೆಲವೊಂದು ಸಾಲಗಳು ನಮ್ಮನ್ನ ಕಷ್ಟಕ್ಕೆ ಗುರಿಪಡಿಸುತ್ತವೆ. ಹಾಗಾಗಿ ಕೆಟ್ಟ ಮತ್ತು ಒಳ್ಳೆಯ ಸಾಲಗಳ ಬಗ್ಗೆ ತಿಗ್ ತಿಳಿದುಕೊಳ್ಳುವುದು ಮುಖ್ಯವಾಗಿರುತ್ತದೆ. ಅದೆಷ್ಟು ಮೊದಲಿಗೆ ಉಳಿಸಿ ನಂತರ ಖರೀದಿಸಿ ಎಂಬ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳುವುದು ಮುಖ್ಯವಾಗಿದೆ. ಈಗ ಖರೀದಿಸಿ ನಂತರ ಪಾವತಿಸಿ ಎಂಬ ನಿಯಮ ಹೊಂದಿದ್ರೆ ಅದರಿಂದ ಆದಷ್ಟು ಹೊರಬನ್ನಿ, ಹಣ ಉಳಿಸಿಕೊಂಡು ನಂತರ ಖರೀದಿಯತ್ತ ಮನಸ್ಸು ಮಾಡಿ. ಇದು ಅನಾವಶ್ಯಕ ಸಾಲ, ಬಡ್ಡಿ ಪಾವತಿಗೆ ಕಡಿವಾಣವನ್ನು ಹಾಕುತ್ತದೆ. ಹೊಸ ಸಾಲವನ್ನ ತಡೆಗಟ್ಟಲು ತುರ್ತು ನಿಧಿಗೆ ಗಮನಹರಿಸಿ ಇಲ್ಲಿ ಸಾಲ ಪಡೆಯದೆ ನಿಧಿ ಸೃಷ್ಟಿಸುವ ಯೋಜನೆಗೆ ಮಹತ್ವವನ್ನು ನೀಡಿ. ಇನ್ನು ಎರಡನೇದು ತುರ್ತಾಗಿ ಮನೆ ಹೊಂದುವಂತಹ ನಿರ್ಧಾರ. ಆರ್ಥಿಕವಾಗಿ ಸೆಟಲ್ ಆಗುವ ಮುನ್ನವೇ ಸ್ವಂತ ಮನೆ ಹೊಂದಿರಬೇಕು ಅನ್ನೋ ಇಚ್ಛೆಯು ಸಂಪತ್ತು ನಿರ್ಮಾಣಕ್ಕೆ ಅಡ್ಡಿ ಉಂಟು ಮಾಡುತ್ತದೆ. ಈ ಸಂದರ್ಭದಲ್ಲಿ ಉಳಿತಾಯ, ಹೂಡಿಕೆ ಅಸಾಧ್ಯ ಎನಿಸುತ್ತದೆ. ಇದರಿಂದ ಅನಿರೀಕ್ಷಿತ ವೆಚ್ಚಗಳಿಗಾಗಿ ಕ್ರೆಡಿಟ್ ಕಾರ್ಡ್ಗಳನ್ನು ಅವಲಂಬಿಸುವಂತೆ ಆಗುತ್ತದೆ ಹಾಗೂ ಇದು ಅಪಾಯಕಾರಿ ಸಾಲದ ಸುಳಿವನ್ನು ಸೃಷ್ಟಿ ಮಾಡುತ್ತದೆ. ಹಾಗಾಗಿ ಸ್ವಂತ ಮನೆ ಖರೀದಿಯನ್ನ ತುರ್ತಾಗಿ ಮಾಡುವುದಕ್ಕೆ ಮುನ್ನ ಗಣನೀಯ ಡೌನ್ ಪೇಮೆಂಟ್ ಮತ್ತು ತುರ್ತು ನಿಧಿಯನ್ನ ನಿರ್ಮಿಸುವುದರತ್ತ ಗಮನ ಹರಿಸಿ ಹಾಗೂ ಬಾಡಿಗೆ ಮನೆಯನ್ನ ಆಯ್ದುಕೊಳ್ಳಿ. ಮನೆ ಖರೀದಿಗೆ ಆತುರ ಪಡುವುದಕ್ಕಿಂತ ಹೆಚ್ಚಿನ ಸಂಪತ್ತನ್ನ ಸೃಷ್ಟಿಸಿಕೊಳ್ಳಬಹುದು. ಇನ್ನು ಮೂರನೇದು ಏಕ ಆದಾಯದ ಮಿತಿಯ ಅವಲಂಬನೆ. ಉದ್ಯೋಗದ ಆದಾಯವನ್ನು ಮಾತ್ರ ಅವಲಂಬಿಸಿರುವುದು ದುರ್ಬಲತೆಯನ್ನು ಸೃಷ್ಟಿಸುತ್ತದೆ ಮತ್ತು ಸಂಪತ್ತಿನ ಸಾಮರ್ಥ್ಯವನ್ನು ಮಿತಿಗೊಳಿಸುತ್ತದೆ. ಇದಕ್ಕೆ ಬಲವಾಗಿ ನೀವು ಉದ್ಯೋಗದಾಚೆಗೆ ಹೇಗೆ ಹಣ ಗಳಿಸಬಹುದು ಎಂಬುದನ್ನು ಯೋಚಿಸಿ ಲಾಭಾಂಶವಿರುವ ಷೇರುಗಳಲ್ಲಿ ಹೂಡಿಕೆ ಮಾಡುವುದು, ಡಿಜಿಟಲ್ ಉತ್ಪನ್ನಗಳ ನಿರ್ಮಾಣ, ಹೀಗೆ ವೈವಿಧ್ಯಮಯ ಗುರಿಗಳನ್ನು ಹೊಂದಿಸಿಕೊಳ್ಳಿ. ಇನ್ನು ನಾಲ್ಕನೇದು ಆದಾಯಕ್ಕಿಂತ ಹೆಚ್ಚು ಹಣ ಖರ್ಚು ಮಾಡುವುದು. ಆದಷ್ಟು ಆ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಎನ್ನುವ ಮಾತನ್ನ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಲು ಪ್ರಯತ್ನಿಸಿ ಹೆಚ್ಚಿನವರು ವೆಚ್ಚಗಳಿಗೆ ಕಡಿವಾಣ ಹಾಕಬೇಕು. ನಿಮ್ಮ ಪ್ರಸ್ತುತ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳುವ ಮೂಲಕ ಮತ್ತು ಹೊಸ ಅದ್ಯಾ ಆದಾಯವನ್ನ ಹೂಡಿಕೆಗಳತ್ತ ನಿರ್ದೇಶಿಸಿ ಆಧುನಿಕ ಜೀವನ ಶೈಲಿ ಮುಖ್ಯವಾದರೂ ಕೂಡ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಿದ್ರೆ ಮಾತ್ರ ಜೀವನದಲ್ಲಿ ನಾಲ್ಕು ದುಡ್ಡು ಕಾಸನ್ನ ನೋಡ್ಲಿಕ್ಕೆ ಸಾಧ್ಯವಾಗುತ್ತದೆ. ಇನ್ನು ಐದನೇದು ಹೂಡಿಕೆಗಳನ್ನ ಮುಂದೂಡುವುದು. ಸಂಪತ್ತು ನಿರ್ವಹಣೆಗೆ ಹೂಡಿಕೆ ಮುಖ್ಯ ಆಧಾರವಾಗಿದೆ. ಆದರೆ ಅನೇಕರು ಹೂಡಿಕೆ ಮಾಡಲು ಮೀನಾಮೇಷವನ್ನ ಮಾಡ್ತಾರೆ. ಈ ಕಾಯುವಿಕೆ ನಿಮಗೆ ಅನೇಕ ಲಕ್ಷಗಳ ನಷ್ಟವನ್ನ ಉಂಟು ಮಾಡಬಹುದು. ಹಾಗಾಗಿ ಕನಿಷ್ಠ ಹೂಡಿಕೆಯೊಂದಿಗೆ ಆರಂಭಿಸಿ ಇದನ್ನ ಒಂದು ನಿಯಮಿತ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಿ. ಇನ್ನು ಆರನೇದು ತೆರಿಗೆ ತಂತ್ರಗಳನ್ನ ನಿರ್ಲಕ್ಷಿಸುವುದು. ಕೆಲವೊಂದು ತೆರಿಗೆಗಳು ಸಂಪತ್ತಿನ ನಿರ್ಮಾಣಕ್ಕೆ ಅವಕಾಶಗಳನ್ನು ಒದಗಿಸುತ್ತದೆ. ಉದಾಹರಣೆಗೆ ನಾಲ್ಕುನೂರ ಒಂದು ಕೆ I R A ಮತ್ತು ಎಚ್ ಎಸ್ ಎ ಅನ್ನಂತಹ ತೆರಿಗೆ ಅನುಕೂಲಕರ ಖಾತೆಗಳು ಉತ್ತಮ ಆರ್ಥಿಕತೆಯ ಮೂಲ ಆಧಾರಗಳಾಗಿವೆ. ಹೂಡಿಕೆ ನಿರ್ಧಾರಗಳ ತೆರಿಗೆ ಪರಿಣಾಮಗಳನ್ನು ಪರಿಗಣಿಸಿ ಮತ್ತು ಕಾನೂನುಬದ್ಧವಾಗಿ ಮತ್ತು ನೈತಿಕವಾಗಿ ತೆರಿಗೆಯ ಹೊರೆಯನ್ನು ಕಡಿಮೆ ಮಾಡಿಕೊಳ್ಳಲು ನಿಮ್ಮ ಹಣಕಾಸನ್ನ ರೂಪಿಸಿಕೊಳ್ಳಬೇಕು. ಏಳನೇದು ಭಯದಲ್ಲಿಯೇ ನಿರ್ಧಾರ ಕೈಗೊಳ್ಳುವುದು. ದೀರ್ಘಾವಧಿಯ ಹೂಡಿಕೆ ಯೋಜನೆಯು ರಚಿಸುವುದು ಹಾಗೂ ಅದಕ್ಕೆ ಬದ್ಧರಾಗಿರುವುದು ಭಯವನ್ನ ಹಿಮ್ಮೆಟ್ಟಿಸಲು ಸಹಕಾರಿಯಾಗಿದೆ. ಹೂಡಿಕೆಗಳ ಬಗ್ಗೆ ಅರಿತುಕೊಂಡು ನಿರ್ಧಾರ ತಾಳುವುದು ಪ್ರಯೋಜನವಾದದ್ದು. ಅದು ಅಲ್ಲದೆ ಎಂಟನೆಯದು ಮೌಲ್ಯಯುತ ಸತ್ತುಗಳ ಸ್ವತ್ತುಗಳ ಮೇಲೆ ಹೂಡಿಕೆ ಮಾಡಿ. ಷೇರುಗಳು, ರಿಯಲ್ ಎಸ್ಟೇಟ್ ಮತ್ತು ವ್ಯವಹಾರಗಳಂತಹ ಮೌಲ್ಯಯುತ ಸ್ವತ್ತುಗಳಲ್ಲಿ ಹೂಡಿಕೆ ಮಾಡುವುದು ಬುದ್ಧಿವಂತಿಕೆ ಆಗಿದೆ. ಕಾರು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕ್ಷಣಿಕ ತೃಪ್ತಿಯನ್ನು ನೀಡುತ್ತವೆ, ಆದರೆ ಕಾಲಕ್ರಮೇಣ ಇದು ನಿರರ್ಥಕ ಎಂದೆನಿಸುತ್ತದೆ. ಹಾಗಾಗಿ ಈ ಎಂಟು ಅಂಶಗಳನ್ನ ನೀವು ಕೂಡ ಪಾಲಿಸಿದ್ರೆ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗ್ತೀರಾ ಮತ್ತು ಹಣವಂತರಾಗ್ತೀರಾ. ಅದಕ್ಕಾಗಿ ಈ ಎಂಟು ನಿಯಮಗಳನ್ನ ನಿಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ.